ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶಿಕ್ಷಕರ ದಿನಾಚರಣೆಯಂದೇ ಅಪಘಾತಕ್ಕೆ ಬಲಿಯಾದ ವಿದ್ಯಾರ್ಥಿಗಳು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಕ್ರಾಸ್ ಬಳಿ ಘಟನೆ. ಮಾನ್ವಿಯ ಲಯೋಲಾ ಶಾಲೆಯ ನಾಲ್ವರು ವಿದ್ಯಾರ್ಥಿಗಳ ಸಾವು. ಮಾನ್ವಿ ಠಾಣೆಯಲ್ಲಿ ಪ್ರಕರಣ ದಾಖಲು. ಅಪಘಾತಕ್ಕೆ ನಜ್ಜುಗುಜ್ಜಾದ ಲಯೋಲಾ ಶಾಲೆಯ ಬಸ್. ಮಕ್ಕಳ ಬೆಳವಣಿಗೆಗೆ ಶಿಕ್ಷಕರೇ ಕಾರಣ. ಆದರೆ ಶಿಕ್ಷಕರ ದಿನಾಚರಣೆಯ ಶುಭಾಶಯ ತಿಳಿಸಲು ಬಂದ ಲಯೋಲಾ ಶಾಲೆಯ ವಿದ್ಯಾರ್ಥಿಗಳು ಬಸ್ ಅಪಘಾತದಲ್ಲಿ ಗಾಯಗೊಂಡು ಸಾವನ್ನಪ್ಪಿರುವ ಘಟನೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಕ್ರಾಸ್ ಬಳಿ ನಡೆದಿದೆ. ಲಯೋಲಾ ಶಾಲೆಯ ಬಸ್ ನಿತ್ಯ ಕುರ್ಡಿ ಗ್ರಾಮ ಸೇರಿ ಹತ್ತಾರು ಗ್ರಾಮದ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಬರ್ತಾ ಇತ್ತು. ಆದ್ರೆ ಶಿಕ್ಷಕರಿಗೆ ಶುಭಾಶಯ ತಿಳಿಸಲು ಖುಷಿಯಲ್ಲಿ ಬಂದ ನಾಲ್ವರು ವಿದ್ಯಾರ್ಥಿಗಳು ಮಸಣ ಸೇರಿದ್ರೆ ಸರ್ಕಾರಿ ಬಸ್ನ ಇಪ್ಪತ್ತೊಂದು ಪ್ರಯಾಣಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸರ್ಕಾರಿ ಬಸ್ ಹಾಗೂ ಲೋಯೋಲಾ ಶಾಲೆಯ ಬಸ್ ಅಪಘಾತಕ್ಕೆ ರಾಜ್ಯ ಹೆದ್ದಾರಿಯ ಗುಂಡಿಗಳೇ ಕಾರಣ. ಯಾಕೆಂದ್ರೆ ಗುಂಡಿ ಮುಚ್ಚುವ ನೆಪದಲ್ಲಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಣ ನುಂಗಿ ಹಾಕಿದ್ರಿಂದ ಈ ಘಟನೆ ನಡೆದಿದೆ. ಇದಕ್ಕೆಲ್ಲ ಕಾರಣ ಅಧಿಕಾರಿಗಳೇ ಎಂದು ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತಾಳಿಕೋಟೆ.
ಇಲ್ಲ, ಈ ಬಸ್ಸಿನವ್ರು ಜಾಸ್ತಿ ಆಯ್ತ, ಜಂಪ್ ತಪ್ಸಕ್ ಹೋಗಿ ಈ ಕಡೆ ಬಂದಾನ. ಏನ?
ಹೆಂಗೇನಪ್ಪ ನಿಮ್ಮ ಎಂತ ಕೊರ್ರಾಗುತ್ತ. ಫೋನ್ ಮಾಡೋಕೆ ಯಾರಿಗನ್ನ? ನಿಮ್ಮವ್ರಿಗೆ. ಯಾವ ಹುಡುಗ ಪಾಪ ಇಲ್ಲಿಗೆ ಬರ್ತಾನ. ಬಾಯಿಗೆಲ್ಲ ಅಲ್ಲೂ ಉದ್ರಿ ಹೋಗ್ಯಾಗ.
ಮೂರು ಹುಡುಗರು ಕಾಲು
ಗಾಡಿಯಾಗ ಬಿದ್ದಾವ್ರಿ. ಆ ಪರಿಸ್ಥಿತಿ ನೋಡಕ್ಕಾಗವಲ್ದು. ನಾನೇ ಕಿತ್ತಿ ಕಿತ್ತಿ ಹಾಕಿನಿ.
ಆ ಹುಡುಗರ ಆ ಹುಡುಗರ ಕಾಲ್ ನಾನು ಕಳ್ಸಿರ್ದ ಆಂಬುಲೆನ್ಸ್.
ಹೊಲ್ದಾಗ ಅಲುಪ್ ಕಿತ್ತಾಕತ್ತೀನಿ. ನೀವು ಕಳ್ಸಿರಿ, ನಾವು ಕಿತ್ತಿ ಹಾಕಿದ್ವಿ, ನಮಗ್ ಬ್ಯಾನ್ ಹಾಕಲ್ಲ. ನಾಳೆ ನಮ್ಮ ಹುಡುಗರು
ನಾನು ಕಳ್ಸಿರ್ದ ಅಲ್ಲಿ ಇದು ಮಾಡಕ.
ಆ ಹುಡುಗರ ಪರಿಸ್ಥಿತಿ ನೋಡಿದ್ರೆ ನಾವು ಸಣ್ಣ ಹುಡುಗರು, ಯಾರು ಹುಡುಗರು ಆದ್ರೆ ಅಷ್ಟೇ ನಮ್ಗೆ ಬಹಳ ನೋವು ಆಕತ್ತದ. ದಯವಿಟ್ಟು ನಮ್ ನಮ್ಮ ಮಕ್ಕಳೆಲ್ಲ ಆದ್ರೂ ನಾವು ಯಾಕೆ ಇದು ಮಾಡಕತ್ತೀವಿ? ಪ್ಲೀಸ್ ದಯವಿಟ್ಟು ಅದನ್ನ ಸಣ್ಣ ರತ್ನಗಳು ಅಂತ ರತ್ನಗಳು ಕೈ ಕಾಲು ಹೋಗಿ ಅವು ಜೀರೋ ಜೀರೋ ಕ್ಲಾಸ್ಗಳು.
ರೆಡಿ ಆಗಿ ಓಡಿ ಬರ್ತದ ಹುಡುಗರ.
ಸರ್, ಡಿ ಸಿ ಬರ್ಲಿ ಸರ್, ಡಿ ಸಿ ಬರ್ಲಿ, ವೇಟ್ ಡಿ ಸಿ ಕರೆಸ್ರಿ ಸರ್, ಖಾಲಿ ಇದಾರ ಅವ್ರು.
ಡಿ ಸಿ ಬರ್ತಾನ ಹಂಗೆ ಇರ್ಲಿ.
ಡಿ ಸಿ ಪಿ ಅವರು ಹೇಳಿದ್ರು, ಡಿ ಸಿ ಸಾಹೇಬರು ಡಿ ಸಿ ಆಫೀಸ್ನಾಗ ಯಾರ ಎಲ್ಲಿ ಮೀಟಿಂಗ್ ಹೋಗಿಲ್ಲ. ಎಲ್ಲಿ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.